ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ಹೆಂಗೆ ಮಾಡೋದು ಸುಲಭವಾಗಿ ಮನೆಯಲ್ಲಿನೇ ಈ ಥರ ನಾವು ಎಳ್ಳು ಬೆಲ್ಲನ ತಯಾರಿಸ್ಬೋದು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ಸಂಕ್ರಾಂತಿ ಸ್ಪೆಷಲ್ಲಾಗಿ ನಾವು ಎಳ್ಳು ಬೆಲ್ಲ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾನು ಹಾಕುವಂಥ ರೆಸಿಪಿ ವಿಡಿಯೋ ತುಂಬ ಬರ್ತಾವು. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವಾಗ ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮನೆಯಲ್ಲಿನೇ ಸುಲಭವಾಗಿ ನಾವು ಎಳ್ಳು ಬೆಲ್ಲನ ತಯಾರಿಸ್ಬೋದು. ಇವಾಗ ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ಒಣ ಕೊಬ್ಬರಿನ ತೊಗೊಂಡಿದ್ದೀನಿ, ಒಂದು ಅರ್ಧ ಬಟ್ಲ ಒಣ ಕೊಬ್ಬರಿ ನೋಡಿ ಇಲ್ಲಿ ತೋರಿಸ್ತಾ ಇರೋದು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನಷ್ಟು ಹುರ್ಕಡ್ಲೆ. ಹುರ್ಕಡ್ಲೆ ಅಂದರೆ ಪುಟಾಣಿ ಬ್ಯಾಳಿ ಅಂತ ಕರಿತೀವಿ ನೋಡಿ, ಇದು 2 ಟೇಬಲ್ ಸ್ಪೂನಷ್ಟು ಪುಟಾಣಿ ಬ್ಯಾಳಿ. ಹಾಗೆ 3 ಟೇಬಲ್ ಸ್ಪೂನಷ್ಟು ಶೇಂಗಾ ಕಾಳು, ಮೇಲೆ ಇರುವಂಥ ಸಿಪ್ಪೆ ತೆಗೆದು ಈ ಥರ ಬಿಚ್ಚಿ ಇಟ್ಕೊಂಡಿರುವಂಥ ಶೇಂಗಾ ಕಾಳು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ನಂತರ ಇಲ್ಲಿ ನೋಡಿ, ಅಂದರೆ ತೆರೆದು ಹಾಕಲಿಕ್ಕೆ ನಾನು ಇದಿಷ್ಟು ತೊಗೊಂಡಿದ್ದೀನಿ ಒಂದು ಪ್ಲೇಟು. ಮತ್ತು ಇವಾಗ ಒಣ ಕೊಬ್ಬರಿ ಅಂದರೆ ಕೆಳಗಡೆ ಸ್ವಲ್ಪ ಕಪ್ಪಗಿರೋದನ್ನು ತಕ್ಕೊಳ್ಬೇಕು ನೋಡಿ. ಇವಾಗ ಈ ಥರ ತೆರೆದ್ಬಿಟ್ಟು ಸ್ವಲ್ಪ ಕಪ್ಪಗಿರುವಂಥ ತೆಂಗಿನಕಾಯಿದ್ದು ಕೆಳಗಡೆ ಇರೋದನ್ನು ತೆಗೆದು ಸಪ್ರೇಟಾಗಿ ಇಡ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಥರ ತೆರೆದು ಇಟ್ಕೊಂಡಿದ್ದೀನಿ. ವೈಟ್ ಭಾಗ ಮಾತ್ರ ತಗೊಳ್ತಾ ಇದ್ದೀನಿ. ಇವಾಗ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ನೋಡಿ ಈ ಥರ ಕಪ್ಪಗಿರೋದು ತೆಕ್ಕೊಳ್ಬೇಕು ನೋಡಿ ಫ್ರೆಂಡ್ಸ್. ಇವಾಗ ಬೆಲ್ಲನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ದಪ್ಪ ಇರುವಂಥ ಒಂದು ದೊಡ್ಡದಾಗಿರುವಂಥ ಬೆಲ್ಲನ ತೊಗೊಂಡ್ಬಿಟ್ಟು ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಸಣ್ಣದಾಗಿದ್ದರೆ ಸಾಕು ನೋಡಿ. ಇಷ್ಟು ಸಣ್ಣದಾಗಿ ಉಳಿದಿರೋದು ಕೂಡ ನಾನು ಇದೇ ಥರನೇ ಬೆಲ್ಲವನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ. ಈ ಥರ ಪೀಸ್ ಪೀಸ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇದಿಷ್ಟು ನಾನು ಇದು ಪುಡಿಗತೆ ಬಂತು, ಅಂದರೆ ಕಟ್ ಮಾಡುವಾಗ ಸ್ವಲ್ಪ ಪುಡಿಯಾಗಿ ಬೀಳುತ್ತಲ್ವ, ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಈ ಥರ ಸಣ್ಣದಾಗಿರುವಂಥ ಬೆಲ್ಲನ ಕಟ್ ಮಾಡಿ ಸೈಡಲ್ಲಿ ಸರಿಸಿ ಇಡ್ತಾ ಇದ್ದೀನಿ. ಇವಾಗ ನೋಡಿ, ಅಂದರೆ ಕೆಳಗಡೆ ಭಾಗ ಅಂದರೆ ಕಪ್ಪಗಿರೋದನ್ನು ತೆಗೆದಿಟ್ಕೊಂಡು ನಂತರ ಇವಾಗ ಇದು ಕೂಡ ಸಣ್ಣ ಸಣ್ಣ ಪೀಸ್ಗಳಾಗಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಣಗಿರುವಂಥ ತೆಂಗಿನಕಾಯಿ ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಇದನ್ನು ಕೂಡ ಕಟ್ ಮಾಡಿ ಇಡ್ತಾ ಇದ್ದೀನಿ. ನೋಡಿ, ಇಷ್ಟು ಸಣ್ಣ ಸಣ್ಣ ಪೀಸ್ ಇದ್ದರೆ ಸಾಕು. ಇವಾಗ ಒಂದು ಪ್ಲೇಟಲ್ಲಿ ತೆಗೆದಿಡ್ತಾ ಇದ್ದೀನಿ. ಇದು ತೆಂಗಿನಕಾಯಿದು, ಅಂದರೆ ಒಣಗಿರುವಂಥ ಕೊಬ್ಬರಿ, ಇದಿಷ್ಟು ಬೆಲ್ಲ. ನೋಡಿ, ಹೊರಗಡೆಯಿಂದ ತರೋ ಬದಲು ನಾವು ಮನೆಯಲ್ಲಿನೇ ಈ ಥರ ಈಸಿಯಾಗಿ ಮಾಡ್ಕೋಬಹುದು. ನಂತರ ಇಲ್ಲಿ ಗ್ಯಾಸ್ ಮೇಲೆ ತವೆಯನ್ನು ಮೊದಲೇ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಕಾದಿದೆಯಲ್ಲ ಅಂತ ಚೆಕ್ ಮಾಡಿಕೊಂಡು ಇವಾಗ 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕಿ ಚೆನ್ನಾಗಿ ಸ್ವಲ್ಪ ಕೆಂಪಗಾಗಿ ಚಟಪಟ ಅಂತೇಳಿ ಸೌಂಡ್ ಬರಬೇಕು, ಅಲ್ಲಿವರೆಗೂ ಇದನ್ನು ಹುರಿದುಕೊಳ್ಳಿ. ಸಣ್ಣ ಉರಿ ಇಟ್ಕೊಂಡು ಹುರಿದುಕೊಳ್ಬೇಕು. ನೋಡಿ, ಈ ಥರ ಕೆಂಪಗಾಗಿ ಸ್ವಲ್ಪ ಚಟಪಟ ಅಂತೇಳಿ ಸೌಂಡ್ ಬಂದರೆ ಸಾಕು. ಇವಾಗ ಆ ಪ್ಲೇಟ್ ಒಳಗೆ ತೆಗೆದು ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಹುರಿದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹುರಿದು ಹಾಕ್ಕೊಳ್ಬೇಕು. ಸ್ವಲ್ಪ ಕೆಂಪಗಾದರೆ ಸಾಕು. ಇವಾಗ ಬಿಳಿ ಎಳ್ಳು ಹುರಿದಾದ್ಮೇಲೆ ಇವಾಗ ಕಡಲೆ ಬೀಜ ಅಂದರೆ ಶೇಂಗಾ ಕಾಳನ್ನ ಹಾಕಿ ಇದು ಕೂಡ ಸ್ವಲ್ಪ ಕೆಂಪಗಾಗಿ ಸ್ವಲ್ಪ ಚಟಪಟ ಅಂತೇಳಿ ಸೌಂಡ್ ಬರಬೇಕು, ಅಲ್ಲಿವರೆಗೂ ಇದನ್ನು ಕೂಡ ಕಪ್ಪಗಾಗಬಾರ್ದು, ಸ್ವಲ್ಪ ಮೀಡಿಯಮ್ದಲ್ಲಿ ಕೆಂಪಗಾದರೆ ಸಾಕು. ನೋಡಿ, ಸಣ್ಣ ಉರಿ ಇಟ್ಕೊಂಡು ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಹುರಿದು ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಇದು ಕೂಡ ಇದಿಷ್ಟು ಕೆಂಪಗಾದರೆ ಸಾಕು. ಇವಾಗ ಅದೇ ಪ್ಲೇಟ್ ಒಳಗೆ ಇದು ಕೂಡ ತೆಗೆದು ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಹುರ್ಕಡ್ಲೆ ಅಂದರೆ ಪುಟಾಣಿ ಬೇಳೆ ಕೂಡ ಸ್ವಲ್ಪ ಫ್ರೈ ಮಾಡಿ ಹಾಕಲಿಕ್ಕೆ. ನೋಡಿ, ಈ ಥರ ಇದು ಕೂಡ ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಂಡು ಹಾಕೊಳ್ಳಿ. ನೋಡಿ, ಇದು ಕೂಡ ಇದಿಷ್ಟಿದ್ರೆ ಸಾಕು. ಅಂದರೆ ತಿನ್ನುವಾಗ ಸ್ವಲ್ಪ ಕುರ್ಕುರೆಯಾಗಿ ಬರುತ್ತೆ, ಮೆತ್ತಗಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಈ ಥರ ಬಿಸಿ ಮಾಡಿ ಹಾಕೋದ್ರಿಂದ ಕುರ್ಕುರೆಯಾಗಿರುತ್ತೆ. ಹಾಗಾಗಿ ನೋಡಿ, ಇವಾಗ ಇದು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಹೆಲ್ತಿಯಾಗಿ ಎಳ್ಳು ಬೆಲ್ಲ ಸಂಕ್ರಾಂತಿ ಸ್ಪೆಷಲ್ಲಾಗಿ ಎಳ್ಳು ಬೆಲ್ಲನ ನೀವು ಹೊರಗಡೆ ತರೋ ಬದಲು ಈ ಥರ ಸುಲಭವಾಗಿ ಮನೆಯಲ್ಲಿನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಸಿಂಪಲ್ಲಾಗಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲನ ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಚಿಕ್ಕ ಮಕ್ಕಳು ಏನಾದರೂ ಇದ್ದರೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ಈ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you, bye friends, bye.